ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ 1378 ಮಾನ್ಯ ಕಾನೂನು ಸಚಿವರಿಗೆ ಕೇಳಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮ ಅನುಮತಿ ಪಡೆದು ಉತ್ತರವನ್ನು ಮಂಡಿಸಿದ್ದೇವೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ನಾವು ಕೇಳಿರೋದು ದೇವದುರ್ಗದ ತಾಲೂಕಿನಲ್ಲಿ ಇತಿಹಾಸ ಮತ್ತು ಪುರಾಣ ಪ್ರಸಿದ್ಧ ಹಲವು ದೇವಸ್ಥಾನಗಳ ಅಭಿವೃದ್ಧಿ ಬಗ್ಗೆ ಕೇಳಿದ್ವಿ. ಎರಡು ದೇವಸ್ಥಾನಗಳ ಬಗ್ಗೆ ಹೇಳ್ಯಾರ. ಅಂದರೆ ನಮ್ಮಲ್ಲಿ ದೇವದುರ್ಗ ಅಂದರೆ ಭಾಳ ಇತಿಹಾಸ ಉಳ್ಳಂಥ ದೇವಸ್ಥಾನಗಳು ಇರೋದ್ರಿಂದ ಸುತ್ತಮುತ್ತಲಿನ ಒಂದು ಜಾಗದ ಅವಕಾಶಗಳು ಕೂಡ ಇರೋದ್ರಿಂದ ಅಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಸಾಕಷ್ಟು ಸಮಸ್ಯೆ ಆದ ಸಭಾಧ್ಯಕ್ಷರೇ. ಮಾನಸಗಲ್ ರಂಗನಾಥ ದೇವಸ್ಥಾನ ಐತಿಹಾಸಿಕ ದೇವಸ್ಥಾನವಾಗಿದ್ದು ಪ್ರತಿ ವರ್ಷ ಲಕ್ಷಾಂತರ ಜನರು ಜಾತ್ರೆಗೆ ಸೇರುತ್ತಾರೆ. ಅಲ್ಲಿ ಕೂಡ ಯಾವುದೇ ಒಂದು ಪ್ರವಾಸ ತಾಣ ಮಾಡೋಂಥ ಒಂದು ಅವಕಾಶಗಳಿದ್ರೂ ಕೂಡ ಯಾವುದು ಅಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಇನ್ನೊಂದು ಮುಂಡ್ರಿಗಿ ಶಿವರಾಯ ದೇವಸ್ಥಾನ ಬೆಟ್ಟದ ಮೇಲೆ ದೇವಸ್ಥಾನವಿದ್ದು ದಿನನಿತ್ಯ ಸಾವಿರಾರು ಭಕ್ತಾದಿಗಳು ಆಗಮಿಸುತ್ತಾರೆ ಸಭಾಧ್ಯಕ್ಷರೇ. ಅಲ್ಲಿ ಕೂಡ ಒಂದು ಮೂಲಭೂತ ಸೌಕರ್ಯಗಳ ಕೊರತೆ ಅದ, ಸರ್ಕಾರ ಅದನ್ನ ಗಮನ ಹರಿಸಿ ಮಾಡಿಕೊಡ್ಬೇಕು. ಗುಂಡುಗುರ್ತಿ ಮೈಲಾರಲಿಂಗೇಶ್ವರ ದೇವಸ್ಥಾನ ಇದೊಂದು ತಪೋವನ. ಇಲ್ಲಿ ದಿನನಿತ್ಯ ನೂರಾರು ಭಕ್ತರಿಗೆ ಅನ್ನದಾನವಿರುತ್ತದೆ, ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಲಾಗುತ್ತದೆ. ಹಂಗಾಗಿ ಅಲ್ಲಿ ಕೂಡ ಪಕ್ಕದಲ್ಲೇ ಕೆರೆ ಮತ್ತೆ ಜಾಗ ಇರೋದ್ರಿಂದ ಅಲ್ಲಿ ಬೋಟಿನ ಒಂದು ಸಿಸ್ಟಮ್ ಮಾಡಿ ಅಲ್ಲಿ ಒಂದು ಅಭಿವೃದ್ಧಿ ಪಡಿಸ್ಬೇಕು. ಯಾಕಂದ್ರೆ ಶೌಚಾಲಯ ಇರ್ಬೋದು, ಈ ಕಡೆ ಯಾತ್ರಿಕ ನಿವಾಸ ಇಂಥವೆಲ್ಲ ಮಾಡಿಕೊಡ್ಬೇಕು. ಇನ್ನೊಂದು ಗಬ್ಬೂರು ಬೂದಿಬಸವೇಶ್ವರ ಅಧ್ಯಕ್ಷರೇ ಒಂದೇ 2 ನಿಮಿಷ.
ಆಯ್ತು ಈಗ.
ದೇವಸ್ಥಾನ ಇದೊಂದು ಸುಮಾರು 450 ವರ್ಷಗಳ ಇತಿಹಾಸ ಇರೋದ್ರಿಂದ ಈ ಗ್ರಾಮದಲ್ಲಿ ಸುಮಾರು ದೇವಾಲಯಗಳಿವೆ. ಇದನ್ನು ಎರಡನೇ ಹಂಪಿ ಎಂದು ಕರೀತಾರೆ. ಪ್ರತಿ ವರ್ಷ ಜಾತ್ರೆಯ ದಿನ ಮಠದ ತಾತ್ನವರು ಮಠದ ಮೇಲೆ ನಿಂತು ರಥವನ್ನು ಕೈ ಸನ್ನೆ ಮಾಡಿ ಮೂಲಕ ಬಾ ಬಸವ ಎಂದು ಕರೀತಾರೆ. ಹಂಗಾಗಿ ಮಿಣಿ ಇಲ್ದನೆ ಇಲ್ಲಿ ಒಂದು ತೇರೆಳೆಂತ ಒಂದು ಸಂಪ್ರದಾಯ ಅದ. ಮತ್ತೆ ಸ್ವಾಮಿ ವೆಂಕಟೇಶ್ವರ ಸರ್, ಅಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ, ಅದು ಆ ಗುಡಿದ ಇತಿಹಾಸದ ಬಗ್ಗೆ 2 ನಿಮಿಷ, ಬಹಳ ಏನ್ ನಾನು ಸಮಯ ತಗೊಳ್ಳೋದಿಲ್ಲ.
ಆಯ್ತಮ್ಮ, ಕ್ವಶನ್ ಕೇಳಿ. ಅದನ್ನ ಕೇಳಿದ್ರಲ್ಲ.
ಹಂಗಾಗಿ ಅಲ್ಲಿ ಕೂಡ ಸಾಕಷ್ಟು ಬಬ್ರುವಾಹನ ಕ್ಷೇತ್ರ, ಕುದುರೆ ಕಟ್ಟಿದ ಕಂಬ ಕೂಡ ಗಬ್ಬೂರಿನಲ್ಲಿ ಅದ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈಗೇನು ಗೂಗಲ್ಲು ಮತ್ತೆ ಅಮತೇಶ್ವರ ದೇವಸ್ಥಾನಗಳಿಗೆ ನಾವೇನು ಅನುದಾನ ಕೊಟ್ಟಿವಿ, ಅಭಿವೃದ್ಧಿ ಆಗ್ಯದ ಅಂತೇಳಿ ಮಾನ್ಯ ಸಚಿವರು ನಮ್ಗ ಇಲ್ಲಿ ಉತ್ತರ ಕೊಟ್ಟಾರೆ. ಆದ್ರೆ ಯಾವ ರೀತಿ ಅಭಿವೃದ್ಧಿ ಆಗಿದೆ ಅಂತ ನಮಗಿನ್ನೂ ಅಲ್ಲಿ ಗೊತ್ತಿಲ್ಲ. ಯಾಕಂದ್ರೆ ಅಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಹಂಗಾಗಿ ಒಂದ್ ವೇಳೆ ಮುಂದಿನ ದಿನಗಳಲ್ಲಿ ಜಾಸ್ತಿ ಅಭಿವೃದ್ಧಿ ಆಗ್ಬೇಕು. ಮತ್ತೆ ಗಡ್ಡೆಗುಳಿ ದೇವಸ್ಥಾನ ಅಂತೇಳಿ ಕೃಷ್ಣಾ ನದಿ ಪಕ್ಕದಲ್ಲಿ ಸಭಾಧ್ಯಕ್ಷರೇ, ಅಲ್ಲಿ ನದಿ ಅದೆಲ್ಲ ಗುಡಿ ತುಂಬಿ ಗುಡಿ ಮೇಲೆ ನೀರು ಹೋದ್ರು ಸಹ ಬಸವಣ್ಣಪ್ಪನವ್ರ ವಿಭೂತಿ ಕೆಟ್ಟಿರೋದಿಲ್ಲ ಅಂತ ಒಂದು ಪವಾಡ ಆ ಗಡ್ಡೆಗುಳಿ ಬಸವೇಶ್ವರ.
ಓಕೆ,
ಮತ್ತೆ ಆಣೆ ಮಲ್ಲೇಶ್ವರ ದೇವಸ್ಥಾನ ಉದ್ಭವಲಿಂಗ. ಯಾಕಂದ್ರೆ ಕೃಷ್ಣಾ ನದಿಯಲ್ಲಿ ಪೂರ್ವ ಕರೆದು ಉತ್ತರ ಕಾಶಿ ಅಂತಾನೆ ಹೆಸರು ಪಡೆದಂಥದ್ದು. ರಾಜ್ಯಾದ್ಯಂತ ಮೂಲೆ ಮೂಲೆಯಿಂದ ಜನ ಅಲ್ಲಿಗೆ ಬಂದು ಅವರು ಪುಣ್ಯ ಸ್ನಾನ ಮಾಡೋಂಥ ಒಂದು ಅವಕಾಶಗಳಿರೋದ್ರಿಂದ ಸಾಕಷ್ಟು ಇನ್ನೂ ಸಾಕಷ್ಟು ಜಾಲಹಳ್ಳಿ ಭಾಗದಲ್ಲಿ ಕೂಡ ದೇವಸ್ಥಾನಗಳದಾವ. ಬುಂಕಲ್ದಡ್ಡೆಯಲ್ಲಿ ತಿಮ್ಮಪ್ಪ ದೇವರು ಮೇಲೆ ಬೆಟ್ಟದ ಮೇಲೆ ಇರೋದ್ರಿಂದ ಒಂದೇ ನಿಮಿಷ ಇನ್ನು ಎರಡೇ ದೇವಸ್ಥಾನಗಳದು ನಾನು ಹೇಳಕ್ ಇಷ್ಟಪಡ್ತೀನಿ.
ಆಯ್ತು, ಈಗ ಉತ್ತರ ಕೊಡಿ.
ಯಾಕಂದ್ರೆ ದೇವಸ್ಥಾನಗಳಿಗೆ ನಾನು ಅನುದಾನ ಕೇಳ್ತಾ ಇಲ್ಲ, ದೇವಸ್ಥಾನಗಳ ಪಕ್ಕದಲ್ಲಿ ಜಾಗ ಇರೋದ್ರಿಂದ ಇದಕ್ಕೆಲ್ಲ ಒಂದು ಪ್ರವಾಸ ತಾಣ ಆಗ್ಬೇಕು. ಸರ್ಕಾರ ಅನುದಾನನ ಬಿಡುಗಡೆ ಮಾಡಿ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು. ಇನ್ನ ಒಂದೇ ದೇವಸ್ಥಾನದ ಬಗ್ಗೆ ಅಂದ್ರೆ ಜಾಗಟಗಲ್ ಬಸವೇಶ್ವರ ದೇವಸ್ಥಾನ ಬೆಟ್ಟದ ಮೇಲೆ ಅದ, ಅಲ್ಲಿ ಸಾವಿರಾರು ಭಕ್ತಾದಿಗಳು ಬರ್ತಾರೆ. ಯಾಕಂದ್ರೆ ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಆ ಒಂದು ದೇವಸ್ಥಾನ ಬಸವಣ್ಣಪ್ಪ ಅವರ ವರಪ್ರಸಾದ ಅಂತ ಕೂಡ ಅವರೇ ಅವರ ಒಂದು ಆತ್ಮ ಒಂದು ಕಥೆಯಲ್ಲಿ ಅವ್ರು ಹೇಳ್ಕೊಂಡದ್ದು ಉದಾಹರಣೆ ಇರೋದ್ರಿಂದ ದಯಮಾಡಿ ನಮ್ಮ ದೇವದುರ್ಗಕ್ಕೆ ಇವತ್ತಿಗೂ ಯಾವ ಮುಜರಾಯಿ ಇಲಾಖೆಯಿಂದ ಅನುದಾನ ಬಂದದ್ದು ಏನಾಗ್ಯದಂತ ಗೊತ್ತಿಲ್ಲ. ಇದೆಲ್ಲ ಮಾನ್ಯ ಕಾನೂನು ಸಚಿವರು ಅವ್ರು ನಮ್ಮವರು ಹಿರಿಯರು, ಅವ್ರ ಬಗ್ಗೆ ಆ ದೇವಸ್ಥಾನಗಳ ಬಗ್ಗೆ ಬಹಳಷ್ಟು ಅವರಿಗೆ ಕೂಡ ನಮ್ಮ ತಾಲೂಕಿನ ಬಗ್ಗೆ ಮಾಹಿತಿ ಇರೋದ್ರಿಂದ ಇದನ್ನ ಸರಿಯಾಗಿ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿ ನಮ್ಮ ಒಂದು ಪ್ರವಾಸಿ ತಾಣ ಮಾಡ್ಬೇಕನ್ನಂಥದ್ದು ಸದನದ ಒಂದು ಮುಖಾಂತರ ಮಾನ್ಯ ಸಚಿವರಿಗೆ ಕೈ ಮುಗಿದು ನಾನು ಕೇಳಿಕೊಳ್ತೇನೆ.
ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸನ್ಮಾನ್ಯ.